ಶ್ರೀ ಸಾಯಿ ಸೇವಾ ಟ್ರಸ್ಟ್ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ಎನ್ ಅವರು ಒಬ್ಬ ಆದರ್ಶ ಮಹಿಳೆ. ಇವರು ಸುಮಾರು ವರ್ಷಗಳಿಂದ ಸರ್ಕಾರಿ ಶಾಲೆಯ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಗ್ಗೆ ಇವರಿಗೆ ಅತೀವ ಕಾಳಜಿ. ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದ ವಿದ್ಯಾಭ್ಯಾಸವನ್ನ ಪಡೆದು ಉತ್ತೀರ್ಣರಾಗಬೇಕು, ಅವರು ಮುಂದೆ ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಬೇಕು ಅಂತ ಹಲವಾರು ಕನಸುಗಳನ್ನ ಕಂಡಂತವರು. ಇಂದು ರಾಣೆಬೆನ್ನೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉದಗಟ್ಟಿ ಕ್ಲಸ್ಟರ್ ಮೇಡ್ಲೇರಿಯಲ್ಲಿ ನಡೆದ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮದ ಅಂಗವಾಗಿ ಇವರು ಶಾಲೆಯ ಮಕ್ಕಳಿಗೆ ವಿವಿಧ ರೀತಿಯ ಸಾಮಗ್ರಿಗಳನ್ನ ನೀಡಿದ್ರು. ಇವರು ಪ್ರತಿ ವರ್ಷವೂ ಸುಮಾರು ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿನ ಮಕ್ಕಳಿಗೆ ಬ್ಯಾಗು, ಪುಸ್ತಕ, ಪೆನ್ನು, ಪೆನ್ಸಿಲ್, ಊಟದ ತಟ್ಟೆ, ನೀರು ಕುಡಿಯೋ ಲೋಟ ಹೀಗೆ ಇತ್ಯಾದಿ ವಸ್ತುಗಳನ್ನ ವಿತರಿಸುತ್ತಾರೆ. ಇವರು ಸರ್ವೇ ಜನ ಆರ್ಟ್ ಮತ್ತು ಕಲ್ಚರಲ್ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಭಾಗಿತ್ವದಲ್ಲಿ ಕರುನಾಡ ರತ್ನ ಪ್ರಶಸ್ತಿ ಎಂಟನೇ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ವೈಭವ, ಭಾರತ ಭಾಷಣ ರಾಷ್ಟ್ರೀಯ ಪ್ರಶಸ್ತಿ ಮತ್ತು ದಿವಂಗತ ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿ ಹಾಗೂ ಇನ್ನಿತರ ಪ್ರಶಸ್ತಿಗಳ ಸರಮಾಲೆಯನ್ನೇ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಹಾಗೂ ಇಂದು ಚಾಚಾ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲೂ ಸಹ ಮಕ್ಕಳ ಮೇಲೆ ತಿಳಿಸಿದ ಹಾಗೆ ಪಠ್ಯಪುಸ್ತಕ ಇನ್ನಿತರೆ ವಸ್ತುಗಳನ್ನ ನೀಡಿದ್ರು. ಹಾಗೂ ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕಿಯಾದ ಸುಧಾ ಮೇಡಂ ಅವರು ಮಕ್ಕಳಿಗೆ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸ ಮಾಡೋ ನಿಟ್ಟಲ್ಲಿ ಅಂದಿನ ಪಾಠದ ಬಗ್ಗೆ ಅಂದೇ ಮಕ್ಕಳು ತಿಳಿದುಕೊಳ್ಬೇಕು, ಅದನ್ನ ಮನನ ಮಾಡಿಕೊಂಡು ವಿದ್ಯಾವಂತರಾಗಬೇಕು. ಮನೆಯಲ್ಲೂ ಸಹ ಪೋಷಕರು ಶಾಲೆಯಲ್ಲಿ ಕಲಿಸ್ಕೊಟ್ಟಂತ ಪಾಠ ಪದ್ಯಗಳನ್ನ ಅಂದೇ ಮಕ್ಕಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಓದ್ಕೊಂಡು ಅದನ್ನ ಅರ್ಥ ಮಾಡಿಕೊಂಡು ವಿದ್ಯಾವಂತರಾಗುವಂತೆ ಪೋಷಕರು ಸಹ ಅವರೊಂದಿಗೆ ಕೈ ಜೋಡಿಸಬೇಕು. ನಮ್ಮೊಂದಿಗೆ ಮಕ್ಕಳು, ಮಕ್ಕಳೊಂದಿಗೆ ಪೋಷಕರು ಜೊತೆಯಲ್ಲೇ ಇದ್ದು ನಮ್ಮ ಮಕ್ಕಳನ್ನ ಭವ್ಯ ಭಾರತದ ಉತ್ತಮ ನಾಗರಿಕ ಹಾಗೂ ಉತ್ತಮ ಪ್ರಜೆಯಾಗುವಂತೆ ಪ್ರೇರೇಪಿಸಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಇದ್ದಂತ ಎಲ್ಲ ಶಾಲಾ ಶಿಕ್ಷಕರು ಮಕ್ಕಳಿಗೆ ಚಾಚಾ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ಮತ್ತು ವಿಶೇಷವಾಗಿ ಈ ದಿನವನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸೋದ್ರ ಬಗ್ಗೆ ತಿಳಿಸಿದ್ರು. ಹಾಗೂ ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿ ಮುಖಾಂತರ ನಾಡಿನ ಸಮಸ್ತ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ವರದಿ J B Devendra Kumar, Karnataka power news one ಸಂಪಾದಕರು, ರಾಣೆಬೆನ್ನೂರು.
ಅದರಲ್ಲಿನ ವ್ಯಾಕರಣ ಅಥವಾ ಯಾವ್ದಾದ್ರು ಪದ್ಯ ಕಲ್ಕೊಂಬರೋದು, ಅದು ಅವತ್ತಿಂದ ಅವತ್ತೇ ಓದಿದ್ರೆ ಅವ್ರಿಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತದೆ. ಅದನ್ನೇ ಎರಡು ದಿನ ಬಿಟ್ಟು ಇನ್ನೊಂದ್ ದಿನ ಓದಕ್ ಹೋದ್ರೆ ಅದು ಆಗ್ಲೇ ಮರ್ತು ಹೋಗಿರ್ತದೆ ಅವ್ರಿಗೆ. ಯಾಕಂದ್ರೆ ಆಡುವಂತ ಮಕ್ಳು ಅವರು ಯಾವುದನ್ನು ಹೆಚ್ಚು ಹೊತ್ತು ನೆನಪಿನಲ್ಲಿ ಇಟ್ಕೊಳ್ಳಲ್ಲ. ನಮಗೆ ನೆನಪಿನ ಶಕ್ತಿ ಇದ್ದಷ್ಟು ಅವ್ರಿಗೆ ಅಷ್ಟು ಇರೋದಿಲ್ಲ. ಅದಕ್ಕೋಸ್ಕರ ಅವತ್ತಿನ ಹೋಮ್ವರ್ಕ್ ಅನ್ನ ಅವತ್ತೇ ಮಾಡ್ಸಿದ್ರೆ ಇನ್ನೂ ಇಂಪ್ರೂವ್ ಆಗ್ತಾರೆ. ಆಮೇಲೆ ಆ ಹೋಮ್ವರ್ಕ್ ಅನ್ನ ನೋಡೋದಕ್ಕೆ ಒಂದು ಡೈರಿ ಅಂತ ಮಾಡಿದೀವಿ. ಈಗ ಡೈರಿ ಬಂದದ್ದು ಗೌರ್ಮೆಂಟ್ ಇಂದಾನೆ ಕೊಡ್ತಾರೆ. ಅದ್ರಾಗ ಯಾವ ಯಾವ ವಿಷಯದ್ದು ಏನ್ ಹೋಮ್ವರ್ಕ್ ಐತಿ ಅಂತ ಅದ್ರಾಗ ಹಾಕೊಟ್ಬಿಟ್ಟಿರ್ತೇವೆ. ಸ್ವಲ್ಪ ನಲಿ ಕಲಿಯರಿಗೆ ಅದನ್ನ ಬರ್ಕೊಳಕ್ಕಾಗಲ್ಲ, ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೆ ಬುಕ್ನಾಗ ಹಾಕೊಟ್ಬಿಟ್ಟಿರ್ತಾರ. ಆದ್ರೆ ಐದರಿಂದ ಆರು ಏಳು ಕ್ಲಾಸ್ ಮಕ್ಳು ಎಲ್ಲರೂ ಹೋಮ್ವರ್ಕ್ ಅದ್ರಾಗ ಬರ್ಕಂತಾರ. ಕನ್ನಡ ಏನ್ ಹೋಮ್ವರ್ಕ್ ಐತಿ, ವಿಜ್ಞಾನ ಏನೈತಿ, ಇಂಗ್ಲಿಷ್, ಹಿಂದಿ, ಆ ಏನ್ ಹೋಮ್ವರ್ಕ್ ಕೊಟ್ಟಿರ್ತಾರ ಅದೇ ಸೀರಿಯಲ್ ಪ್ರಕಾರ ಹೋಮ್ವರ್ಕ್ ಅನ್ನ ಎಲ್ಲಾ ಮಾಡಿ ಅವ್ರಿಗೆ ಸ್ವಲ್ಪ ಅವತ್ತಿನ ಏನ್ ಪಾಠ ಮಾಡಿದ್ರೆ ಅದನ್ನ ಅವತ್ತೇ ಓದಿಸ್ಬೇಕು. ಇವತ್ ಏನ್ ಕನ್ನಡ ಮಾಡಿದ್ರು ಅದನ್ನ ಅವತ್ತು ಓದ್ಬೇಕು ಅವ್ರು. ಇವತ್ ವಿಜ್ಞಾನ ಏನ್ ಮಾಡಿದ್ರು, ಇವತ್ ಸಮಾಜ ಏನ್ ಮಾಡಿದ್ರು, ಹಿಂದಿ ಏನ್ ಮಾಡಿದ್ರು, ಅವತ್ತಿಂದ ಅವತ್ತೇ ಪಾಠಗಳನ್ನ ಓದಿ ಬಿಟ್ರೆ ಮುಂದೆ ಅವ್ರು ಹೆಚ್ಚು ಕಷ್ಟಪಡೋದಂತ ಅಗತ್ಯನೇ ಇಲ್ಲ. ಆಮೇಲೆ ಕುತ್ಕೊಂಡು ಪ್ರಶ್ನೆ ಉತ್ತರ ಬಾಯ್ಪಾಠ ಮಾಡೋದು, ಅದನ್ನ ಕಲ್ಕೊಳ್ಳೋದು, ಪದಗಳನ್ನ ಓದ್ಕೊಳ್ಳೋದು, ಆ ಚಿತ್ರ ಏನಾರು ಬಿಡ್ಸವಿದ್ರೆ ಚಿತ್ರಗಳನ್ನ ಕಲ್ಕೊಳ್ಳೋದು, ಬಹಳಷ್ಟು ವರ್ಕ್ಗಳನ್ನ ಕೊಡ್ತೇವೆ. ಏ ಇಲ್ಲಪ್ಪ, ಓ ಟೈಮ್ ಆತ ಆಡೋದ್ ಸಾಕು ಬಂದು ಓದ್ಕೊಂತ ಕೂತ್ಕ ಅಂತ ನೀವ್ ಹೇಳ್ದಾಗ ಅವ್ರು ಹೇಳೋದು ಒಂದ ಮಾತು, ಇವತ್ತು ಹೋಮ್ವರ್ಕ್ ಕೊಟ್ಟಿಲ್ಲ ಇದನ್ನ ಹೇಳೋದು. ಅದನ್ನ ನಂಬಬೇಡ್ರಿ ನೀವು. ಪ್ರತಿಯೊಂದು ಮಕ್ಕಳು ಹೇಳೋದು ಇದನ್ನ, ಇವತ್ತೇನು ಕೊಟ್ಟಿಲ್ಲ ನಾವ್ ಮಾಡಲ್ಲ. ಆದ್ರೆ ಒಂದ್ ದಿನಾನೂ ನಾವು ಹೋಮ್ವರ್ಕ್ ಕೊಡ್ಲಿಲ್ಲನ ಕಳ್ಸೋದೇ ಇಲ್ಲ ಅವ್ರಿಗೆ. ಆಮೇಲೆ ಇನ್ನೊಂದೇನು ಅಂದ್ರೆ ಶನಿವಾರ ಭಾನುವಾರ ರಜಾ ಇತ್ತು ಅಥವಾ ಇನ್ನೊಂದ್ ದಿನ ಏನಾರ ರಜಾ ಸಿಕ್ತು ಅಂದ್ರ ಇನ್ನೂ ಹೆಚ್ಚಿಗೆ ಹೋಮ್ವರ್ಕ್ ಕೊಟ್ಟಿರ್ತೇವೆ ನಾವು. ಸೋಮವಾರ ಒಂದಿನ ಏನೋ ರಜಾ ಬಂತು, ಮತ್ತೆ ಎರಡ್ ದಿನ ರಜಾ ಐತಿ, ಮೂರ್ ದಿನ ರಜಾ ಐತಿ ಅಂದ್ರ ಅದನ್ನೂ ಸೇರ್ಸೆ ಹೋಮ್ವರ್ಕ್ ಕೊಟ್ಟಿರ್ತೇವ್ರಿ ಅವ್ರಿಗೆ. ಈಗ ಮೊನ್ನೆ ರಜಾ ಇತ್ತಲ್ಲ, ಅಕ್ಟೋಬರ್ ರಜಾ, ದಸರಾ ರಜಾ ಇತ್ತಲ್ಲ, ಅವಾಗಲೂ ಹೋಮ್ವರ್ಕ್ ಕೊಟ್ಟೇವಿ ನಾವು. ಯಾವ್ದ ಯಾವ ದಿನ ಏನ್ ಮಾಡ್ಬೇಕು ಅದನ್ನೆಲ್ಲ ಲಿಸ್ಟ್ ಹಾಕಿರ್ತೇವೆ. ಆದ್ರೆ ಅವ್ರು ಒಂದು ಸುಳ್ಳು ಹೇಳಿ ಅದನ್ನ ತಪ್ಪಿಸ್ಕೊಂಡ್ಬಿಡ್ತಾರ ಅವ್ರು. ಯಾಕೆ ಅವರಿಗೆ ತಲೆಗೆ ಏನು ಅಂದ್ರೆ ನೀವು ಅದನ್ನ ತೆಗೆದು ನೋಡಲ್ಲ, ಇವ್ರು ನಮ್ ಡೈರಿ ಏನು ಚೆಕ್ ಮಾಡಲ್ಲ, ಇವ್ರಿಗೇನ್ ಗೊತ್ತಾಕತ್ ನಾನ್ ಹೇಳಿದ್ದು, ಹಂಗ ಅವ್ರ ತಲೆಯಾಗ. ಇನ್ನು ನಿಮ್ಮ ಈ ನಿಮ್ಮ ಮನೆಗಳಲ್ಲಿನ ಮಾತು ಇನ್ನೂ ಒಂದು ಆ ಯೋಚನೆ ಮಾಡ್ಬೋದು. ನಮ್ಮ ಮನ್ಯಾಗ ನಮಗೆ ಸುಳ್ಳು ಹೇಳ್ತಾವ ಹುಡುಗರು, ನಾವು ಓದ್ತಾರ, ನಾವ್ ಚೆಕ್ ಮಾಡ್ತೇವೆ, ಏನೈತ್ ತಂಬಿಲ್ ನೋಡ್ತೇವೆ ಅಂತ ಹೇಳ್ತೇವೆ, ಆದ್ರೂ ಅವ್ರು ಸುಳ್ಳು ಹೇಳ್ತಾರ. ಮತ್ತೆ ಏನಾರ ಒಂದು ಕೆಲ್ಸದಾಗ ನಮ್ಮನ್ ಬಿಟ್ ಬಿಡ್ತಾರನ ಅಂತ, ನಮಗೂ ಬಹಳ ಸಾಕಷ್ಟು ಕೆಲ್ಸ ಇರ್ತಾವ್ರ. ಆ, ಏನಾರ ಕೆಲ್ಸ ಮಾಡಬೇಕಾರ ನಾವು ನೆನ್ಪಾರ್ ಬಿಟ್ಬಿಡ್ತಾರನ ನೋಡೋದ್ ಒಂದ್ ಸುಳ್ಳು ಹೇಳಿ ಹೇಳ್ತಾರ, ಅವ್ರು ಹೇಳ್ತಾರ. ಆ ಅಂತ ಹೊತ್ನ್ಯಾಗ ನಿಮ್ ಮನ್ಯಾಗ ಹೇಳೋದೇನ್ ದೊಡ್ಡದಲ್ಲ, ಯಾಕಂದ್ರೆ ನಿಮಗ್ ಗೊತ್ತಾಗಲ್ಲ ಅಂತ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಇವ್ರಿಗೆ ಹೇಳಿದ್ರೆ ಏನ್ ಗೊತ್ತಾಕತಿ? ಇವ ನಮ್ಮ ಮನೆಗ್ ನಮ್ಮ ಮಕ್ಳಿಗೆ ತಡಿ ಟೀಚರಿಗೆ ಫೋನ್ ಹಚ್ಚಿ ಕೇಳ್ತೇನೆ ಅಂದ ಮೇಲೆ ಹೇಳ್ತಾರ ಅವ್ರು. ಟೀಚರಿಗೆ ಕೇಳ್ತಾರ ತಡಿ ಏನ್ ಹೇಳಾರ ಅಂತ ಹೇಳಿದ್ಮೇಲೆ ಅಂದ್ರ ಅವಾಗ ಹೆದ್ರಿಕೆ ಬರ್ತದ ಅವ್ರಿಗೆ. ಇನ್ನ ಅಲ್ಲಿ ಸುದ್ದಿ ಇಲ್ಲಿ ಗೊತ್ತಾಕತಿ, ಇಲ್ಲಿ ಸುದ್ದಿ ಅಲ್ಲಿ ಗೊತ್ತಾಕತಿ, ಆವಾಗ ಮಕ್ಳು ಹೆದರೋದು. ಈಗ ಇಲ್ಲಿದು ನೀವು ಬಂದಿರಿ, ನಾವು ಜನರಲ್ ಆಗಿ ಎಲ್ಲಾ ಮಕ್ಕಳನ್ನು ಸೇರಿ ಮಾತಾಡಕತ್ತೇವೆ. ನೀವು ಪರ್ಸನಲ್ ಆಗಿ ಬಂದಾಗ ನಿಮ್ ಹುಡುಗರು ಏನ್ ಮಾಡ್ತಾವು ಶಾಲ್ಯಾಗ ಅನ್ನೋದ್ ಕ್ಲಿಯರ್ ಆಗಿ ನಿಮ್ಗೆ ಹೇಳ್ಬಿಡ್ತೇವೆ. ನೀವು ಅಲ್ಲಿ ಮನ್ಯಾಗ ಏನ್ ಮಾಡ್ತಾರ ಅನ್ನೋದ್ ನಮಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀರಿ. ಆವಾಗ ಸಿಕ್ಕಂತಾರ ಅವ್ರು.
ಈಗ ನಮ್ಮ ಹತ್ತಲ್ಲೇ ನೀವು ಸುಳ್ಳು ಹೇಳ್ತಾರ. ಏನ್ ಹೇಳ್ತಾರ? ಬುಕ್ ಕೊಡ್ಸಿಲ್ಲ, ಪೆನ್ ಇಲ್ಲ, ನಾನು ಕರೆಂಟ್ ಹೋಗಿತ್ರಿ, ತಲೆನೂ ಯಾಕತ್ತು, ಹೊಟ್ಟೆ ಯಾಕತ್ತು, ಬಹಳ ಕಾರಣ ಹೇಳ್ತಾರ. ನಮಗ ಅವಾಗ ಹೊಡ್ಯಾಕ್ ಮನ್ಸ್ ಬರಲ್ಲ. ಏ ಪಾಪ ಆರಾಮದಾಗ ಇನ್ನೇನ್ ಹುಡುಗರು ಏನ್ ಮಾಡ್ತಾವು ಅಂತ ಸುಮ್ಮನಾಗ್ಬಿಡ್ತೇವೆ. ಅದೇ ನೀವು ಒಂದ್ ಫೋನ್ ಹಚ್ಚಿದ್ರೆ ನಮಗೇನಾಗತ್ತಿ, ಅವನಿಗೆ ಹೊಟ್ಟೆ ನೋವು ಇಲ್ಲ, ಏನು ಇಲ್ಲ, ಸೈಕಲ್ ತಗೊಂಡ್ ತಿರುಗ್ತಾನ, ಟಿವಿ ನೋಡ್ತಾನ, ಅಡ್ಡಾಡ್ತಾನ ಅನ್ನೋದ್ ನೀವ್ ಹೇಳಿದ್ರೆ ಗೊತ್ತಾಗತ್ ನಮಗೆ. ಅಥವಾ ನಾವು ಶಾಲೆಗೆ ಏನ್ ಮಾಡ್ತಾನ, ನಾವ್ ಪಾಠ ಮಾಡ್ಬೇಕಾದ್ರೆ ಏನ್ ಮಾಡ್ತಾನ, ಹುಡುಗ್ರ ಜೊತೆಗೆ ಏನ್ ಜಗಳ ಮಾಡ್ತಾನ, ಮತ್ತೊಂದ್ ಏನ್ ಮಾಡ್ತಾನ ಅಂತ ನಾವ್ ನಿಮಗೆ ಹೇಳಿದ್ರೆ ಗೊತ್ತಾಗತ್ತೆ. ಅಂದ್ರ ನಾವು ನೀವು ಕೂಡೋದು ಬಹಳ ಇಂಪಾರ್ಟೆಂಟ್. ನೀವು ನಿಮ್ ಪಾಡಿಗೆ ನೀವು ಮನ್ಯಾಗಿದ್ರಿ, ನಮ್ ಪಾಡಿಗೆ ನಾವ್ ಇಲ್ಲಿ ಹೋಮ್ವರ್ಕ್ ಮಾಡ್ಸಕತ್ವಿ, ನಾವು ಪಾಠ ಮಾಡಕತ್ವಿ ಅಂದ್ರೆ ನಮಗೂ ನಿಮಗೂ ಸಂಬಂಧ ಬರ್ಲಿಲ್ಲ ಅಂದ್ರೆ ನಿಮಗೊಂದ್ ಹೇಳ್ತಾರ ಉಳ್ಕಂತಾರ, ನಮಿಗೊಂದ್ ಹೇಳ್ತಾರ ಉಳ್ಕಂತಾರ. ಅದು ಹೊಡ್ತ ಯಾರಿಗೆ ಬೀಳೋದು? ಮಕ್ಕಳ ಮೇಲೆ ಬೀಳೋದು. ನಿಮಗೂ ಏನ್ ತೊಂದ್ರೆ ಆಗಲ್ಲ, ನಮಗೂ ಏನ್ ತೊಂದ್ರೆ ಆಗಲ್ಲ. ಏನೋ ಒಂದ್ ಹೇಳ್ದಾಗ ನಾವು ಅದಕ್ಕೆ ಒಪ್ಪಿ ಸುಮ್ನಾಕವಿ, ನೀವು ಏನ್ ಹೋಮ್ವರ್ಕ್ ಕೊಟ್ಟಿಲ್ಲ ಅಂದಾಗ ನೀವು ಸುಮ್ನಾಗ್ಬಿಡ್ತೀರಿ. ಅಂದ್ರೆ ಎರಡೂ ಕೈ ಸೇರಿದಾಗನೇ ಚಪ್ಪಾಳೆ. ಪೂರ್ತಿ ನಾವು ಪ್ರಯತ್ನ ಪಡಕತ್ತವಿ, ನೀವೇನು ನೋಡಕತ್ತಿಲ್ಲ ಅಂದ್ರೂ ಆಗಲ್ಲ. ಅದೇ ಆಗ್ಲೇ ಹೇಳಿದ್ನಲ್ಲ, ನೀವು ಬಹಳ ಪ್ರಯತ್ನ ಪಡಕತ್ತೀರಿ, ನಾವಿಲ್ಲಿ ಏನು ಹೇಳ್ಕೊಡಲ್ಲ ಅಂದ್ರೂ ಆಗಲ್ಲ. ಇಲ್ಲಿ ಶಾಲೆ ಒಳಗೆ ಹೆಂಗ್ ಟೈಮ್ ಕಳೀತಾರ ಅವರು, ಯಾವ ರೀತಿ ಸ್ಪಂದನೆ ಮಾಡ್ತಾರ, ಅವ್ರ ವರ್ತನೆ ಏನು, ಅವ್ರ ಹೋಮ್ವರ್ಕ್ ಮಾಡ್ತಾ ಇದಾರ ಇಲ್ಲ, ಎಲ್ಲ ವಿಷಯ ನಿಮಗೆ ಗೊತ್ತಾಗ್ಬೇಕು. ನಮ್ಮ ಗ್ರಾಮದಲ್ಲಿ, ಉದಗಟ್ಟಿ ಗ್ರಾಮದಲ್ಲಿ ಎಲ್ಲ ಆ, ಸರ್ಕಾರಿ ನೌಕರರು ಸೇರಿ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು. ಅಂದ್ರೆ ಆ, ಮಕ್ಕಳನ್ನ ಪ್ರೋತ್ಸಾಹಿಸುವುದಕ್ಕೋಸ್ಕರ ಅಥವಾ ಎಲ್ಲ ನಮ್ಮ ಊರಿನಲ್ಲಿ ಇಷ್ಟು ಜನ ನೌಕರಿ ಮಾಡೋರು ಅದಾರ ಅಂತ ನಮಗೆ ಗೊತ್ತಿರ್ಲಿಲ್ಲ. ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಆವಾಗ ನಮ್ಮ ಶಾಲೆ ಇಲ್ಲದ ಕಾರಣ, ಆಮೇಲೆ ನಮ್ಮ ಬೇರೆ ಕಾರ್ಯದ ನಿಮಿತ್ತ ನಮಗೆ ಬರೆಯೋದಕ್ಕಾಗ್ಲಿಲ್ಲ. ಉಳಿದ ಟೀಚರ್ಸ್ ಎಲ್ಲ ಬಂದಿದ್ರು. ಅಲ್ಲಿ ನಮ್ಮ ಶಾಲೆಯಲ್ಲಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳಿಗೆ ಎಲ್ಲರಿಗೂ ಬಹುಮಾನಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಆ ಕಾರ್ಯಕ್ರಮವನ್ನ ನೋಡಿದಾಗ ನಮಗೆ ಬಹಳ ಸಂತೋಷ ಆಯ್ತು. ಅದೇ ರೀತಿ ಅದನ್ನ ನೋಡಿದಾಗ ನೀವೇನ್ ಯೋಚನೆ ಮಾಡ್ಬೇಕು ಅಂದ್ರೆ, ನಿಮ್ಮ ಮಕ್ಕಳು ಆ ಸ್ಥಾನದಲ್ಲಿ ಬರೋವರೆಗೂ ನೀವು ಪ್ರಯತ್ನವನ್ನ ಬಿಡಬಾರದು. ಒಂದೇ ದಿನಕ್ಕೆ ಆಗುವಂತ ಕೆಲಸ ಅಲ್ಲ ಇದು. ಯಾವುದೇ ಕೆಲಸ ಆದ್ರೂ ಅವ್ರು ನೌಕರಿ ಬರ್ಬೇಕು, ಮತ್ತೊಂದ್ ಮಾಡ್ಬೇಕು, ಏನೋ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಯಾವುದೋ ಒಂದು ದೊಡ್ಡ ಬೆಟ್ಟ ಇತ್ತು ಹತ್ಬೇಕು ಅಂದ್ರೆ ಒಂದೇ ಸರಿಗೆ ಹತ್ತಿ ಕುಂದ್ರೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಕೆಳಗಿಂದಾನೆ ಒಂದೊಂದೇ ಹಂತದಿಂದ ಹತ್ತಿದ್ರೇನೆ ಅದ್ರ ಮೇಲೆ ನಾವೇನಾದ್ರೂ ಮುಟ್ಟೋದಕ್ಕೆ ಸಾಧ್ಯ ಅಥವಾ ಸಾಧನೆ ಮಾಡೋದಕ್ಕೆ ಸಾಧ್ಯ.
ತುಂಬ ಧನ್ಯವಾದ ಅಂತೀನಿ. ಇಲ್ಲಿರೋರಿಗೆಲ್ಲ, ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ ಮತ್ತು ಟೀಚರ್ಸ್ಗೆ ಎಲ್ಲರಿಗೂ ನನ್ನ ಧನ್ಯವಾದ. ನಮ್ಮದು ಬಂದು ಶ್ರೀ ಸಾಯಿ ಸೇವಾ ಸಮಿತಿ ಅಂತ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟಿನ ಮುಖಾಂತರ ನಾವು ಈ ಥರ ಗೌರ್ಮೆಂಟ್ ಶಾಲೆಗೆ ಗುರುತಿಸಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಗಲಿ ನಾವು ಬಂದು ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವ್ರಿ. ಯಾಕೆ ಅಂತಂದ್ರೆ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ. ಆಯ್ತಾ? ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ನಾನು ಹೆಚ್ಚು ಕಮ್ಮಿ ಒಂದು ನಲವತ್ತು ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದೀನಿ ರೀ.
ಆಯ್ತಾ? ಮತ್ತೆ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಇಪ್ಪತ್ತೊಂಬತ್ತಕ್ಕೆ ಧಾರವಾಡ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟರೇಟ್ ಇದೆ ರೀ. ಆಯ್ತಾ? ಈ ತರ ಒಂದು ಸಾಧನೆ. ಹಂಗೆ ನಿಮ್ ಮಕ್ಕಳನ್ನ ನೀವು ಏನಿದ್ರೆ, ನನ್ಗೆ ಸ್ವಲ್ಪ ಇಂಗ್ಲಿಷ್ ಬಂದ್ಬಿಡ್ತೈತ್ರಿ, ಏನು ಅನ್ಕೊಂಡ್ಬಿಡ್ರಿ. ನೀವೊಂದು ಸ್ವಲ್ಪ ನಿಮ್ ಮಕ್ಕಳನ್ನ ಸಂಜೆ ಆಯ್ತು ಅಂತಂದ್ರೆ ಈ ಸ್ಕೂಲಿಂದ ಬಂದ್ಮೇಲೆ ಮಕ್ಕಳ ಇವತ್ತು ನಿಮ್ ಟೀಚರ್ ಏನ್ ಹೇಳ್ಕೊಟ್ರು, ಆಯ್ತಾ, ಏನ್ ಬರ್ದಿದ್ದೀರಾ, ಇನ್ನ ಏನ್ ಬರಿಬೇಕು ಅಂತ ನೀವು ವಿಚಾರಣೆ ಮಾಡ್ಬೇಕ್ರಿ ಅಮ್ಮಂದ್ರು. ಆಯ್ತಾ? ಆ ತರ ವಿಚಾರಣೆ ಮಾಡಿದ್ರೆ ಅವ್ರಿನ್ನ ಅವ್ರಿನ್ನೂ ಮುಂದೆ ಬರೋದಕ್ಕೆ ಸಾಧ್ಯ ಆಗತ್ರಿ. ಮತ್ತೆ ಬೆಳಗ್ಗೆ ಸ್ಕೂಲ್ ಹೋಗ್ಬೇಕಾದ್ರೆ ನೀಟಾಗಿ, ಯಾಕೆಂದ್ರೆ ಕೆಲವೊಂದ್ ಮಂದಿ ಹಳ್ಳಿಲಿ ನಾನು ನೋಡಿದೀನ್ರಿ, ಹೆಂಗಂದ್ರೆ ಹಂಗ್ ಬರ್ತಾರೆ. ಆಯ್ತಾ? ಯೂನಿಫಾರ್ಮ್ ಅಂತಂದ್ರೆ ನೀಟಾಗಿರ್ಬೇಕು. ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಮ್ಮಂದ್ರು ಹೇಳ್ಬೇಕ್ರಿ, ಫ್ರೆಂಡ್ಸ್ ಆಗ್ಬೇಕು, ಅಮ್ಮ ಆಗ್ಬೇಕು, ಆಯ್ತಾ, ಅಕ್ಕ ಆಗ್ಬೇಕು, ಎಲ್ಲ ರೀತಿ ಮಕ್ಕಳಿಗೆ ನಾವು ಎನ್ಕರೇಜ್ ಮಾಡಿ ನಾವು ಅವ್ರಿಗೆ ನೀಟಾಗಿ ಹೋಗೋದಕ್ಕೆ ಕಲ್ಸಿದ್ರೆ ಒಳ್ಳೇದು ಅಂತ. ಮತ್ತೆ ನಿಮ್ಮಲ್ಲಿ ಎಲ್ಲರೂ ಓದಿದಾರ್ರಿ, ಇಲ್ಲಿ ಕೂತಿರೋರು ಎಲ್ಲರೂ ಓದಿದಾರ? ಎಲ್ರಿಗೂ ಸಹಿ ಮಾಡಕ್ ಬರುತ್ತಾ? ನಿಮ್ ಮಕ್ಕಳನ್ನೇ ನೀವು ಕೇಳಿದ್ರೆ ಹೋಗ್ರಿ, ಮಗ ನಿನ್ ಪಕ್ಕದಲ್ಲಿ ಕುತ್ಕೊಂಡು ನಿನ್ನ ಶಾಲೆ ಕಳ್ಸಿದಿನಲ್ಲ, ನಮ್ಮಪ್ಪ ನಮ್ಮಮ್ಮ ನನ್ನ ಕಲ್ಸಿಲ್ಲ, ಆಯ್ತಾ, ಸೈನ್ ಹಾಕೋದು ಹೆಂಗೆ ಅಂತ ನೀನ್ ನನ್ ಕಲ್ಸ್ಕೊಡು ಮಗ ಅಂತ ನೀವು ಕೇಳ್ಬೋದ್ರಿ. ಅವಾಗ ಅವ್ರಿಗೆ ನಾನು ಇನ್ನೂ ಓದ್ಬೇಕು ಅನ್ನೋದು ಬರ್ತೈತೆ, ನಮ್ಮ ಅವ್ವನು ನಾನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಂತ ತುಂಬಾ ಖುಷಿ ಆಗತ್ರಿ. ಈ ತರ ಒಂದು ಅಮ್ಮಂದ್ರ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಈ ಶಾಲೆ ಕರೆದಿದ್ದಕ್ಕೆ ಎಲ್ರಿಗೂ ನನ್ನ ಧನ್ಯವಾದಗಳು.